ರಾಷ್ಟ್ರಕವಿ Kuvempu ಅವರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಅವರು ತೀರ್ಕೊಂಡು ಬಿಡ್ತಾರೆ ಕನಸಿನಲ್ಲಿ. ಶ್ರೀಮತಿ ಜಯಶ್ರೀ ಮತ್ತು ನನ್ನ ಆತ್ಮೀಯ ಗೆಳೆಯ ಅರವಿಂದ್, ಇವರಿಬ್ಬರ ಜೀವನದಲ್ಲಿ ಇದೊಂದು ಅಮೃತ ಘಳಿಗೆ ಅಂತ ನಾನು ಭಾವಿಸ್ತೀನಿ. ಸಭೆ ತುಂಬಿ ತುಳುಕ್ತಾ ಇದೆ. ಎಷ್ಟೊಂದು ಜನ ಅಭಿಮಾನಿಗಳು, ಹಿರಿಯ ಕವಿಗಳು, ದೊಡ್ಡ ಕಲಾವಿದರು, ಚಿಂತಕರು, ಪ್ರಾಜ್ಞರು ಎಲ್ಲ ಸೇರಿ ಜಯಶ್ರೀ ಅವರಿಗೆ ಅಭಿನಂದನೆ ಸಲ್ಲಿಸ್ತಿರುವಂತಹ ಅದ್ಭುತ ಸಮಯ ಇದು. ಈ ಕ್ಷಣಕ್ಕಾಗಿ ಸುಮಾರು ಎರಡು ಗಂಟೆಗಳ ಕಾಲದಿಂದ ನಾನು ಕಾಯ್ತಾ ಇದ್ದೆ. ಜಯಶ್ರೀ ಅರವಿಂದರು ನನ್ನನ್ನು ಅವರ ಮನೆಯ ಕುಟುಂಬದ ಒಬ್ಬ ವ್ಯಕ್ತಿಯಾಗಿಯೇ ತಿಳಿದಿದ್ದಾರೆ. ತುಂಬ ಪ್ರೀತಿಯಿಂದ ಅಣ್ಣ ಅಂತ ಕರೀತಾರೆ. ಇದು ಬಹಳ ಮಹತ್ವದ ಸಂಗತಿ. ಲೇಖಕರು, ಕಲಾವಿದರು ಪರಸ್ಪರ ತಮ್ಮ ಸಂಬಂಧವನ್ನು ಹೀಗೆ ಬಂಧುತ್ವದ ಶಬ್ದಗಳ ಮೂಲಕ ಸ್ಥಾಪಿಸಿಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಎಚ್ ಎಸ್ ವಿ ಕನ್ನಡದ ದೊಡ್ಡ ಕವಿ, ದೊಡ್ಡರಂಗೇಗೌಡರು ದೊಡ್ಡ ಕವಿ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಎಚ್ ಎಸ್ ವಿ ನಮ್ಮ ಅಣ್ಣ ಅಂತ ಹೇಳೋದ್ರಲ್ಲಿ ತುಂಬ ಆತ್ಮೀಯತೆ ಇದೆ. ರಾಷ್ಟ್ರಕವಿ Kuvempu ಅವರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಅವರು ತೀರ್ಕೊಂಡು ಬಿಡ್ತಾರೆ ಕನಸಿನಲ್ಲಿ. ಸರಿ, ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಹೋಗ್ಬೇಕು ತಾನೆ Kuvempu ಅಂತ ದೊಡ್ಡ ವ್ಯಕ್ತಿ. ಸ್ವರ್ಗದ ಬಾಗಿಲಲ್ಲಿ ದ್ವಾರಪಾಲಕ ಅವರನ್ನು ತಡೆ ನಿಲ್ಲಿಸ್ತಾನೆ. ಯಾರು ಸ್ವಾಮಿ ತಾವು, ನಿಮ್ಮ ಪರಿಚಯ ಮಾಡಿಕೊಟ್ಟು ಒಳಗಡೆ ಹೋಗ್ಬೋದು ಅಂತ. ಅವ್ರಿಗೆ ಭಾಳ ಆಶ್ಚರ್ಯ Kuvempu ಗೆ, ನನ್ನನ್ನು ಪರಿಚಯ ಮಾಡ್ಕೋ ಅಂತ ಕೇಳ್ತಾರಲ್ಲ ಅಂತ. ಅಯ್ಯ, ನಾನು ಕರ್ನಾಟಕದ ರಾಷ್ಟ್ರಕವಿ ಅಂತ. ಹೌದಾ ಸ್ವಾಮಿ, ಸಂತೋಷ ಅಂತ. ಒಳಗೆ ಬಿಡಲ್ಲ ಅಂತಾನೆ. ನಾನು ರಾಮಾಯಣ ದರ್ಶನ ಕಾವ್ಯವನ್ನು ಬರೆದಂಥ ಕವಿ. ಹ್ಞೂ ಹ್ಞೂ ಒಳಗಡೆ ಬಿಡೋದಿಲ್ಲ ಅಂತ. ಏನಯ್ಯ, ಕನ್ನಡದ ಅಸ್ಮಿತೆ ನಾನು, ಅಭಿಮಾನ ನಾನು, ನನ್ನನ್ನು ಬಿಡೋದಿಲ್ವ ಅಂದರೆ, ತಾವ್ಯಾರೋ ನಮಗೆ ತಿಳಿದು ಸ್ವಾಮಿ, ಬಿಡೋಲ್ಲ ಅಂತ. Kuvempu ಗೆ ಭಾಳ ನಾಚಿಕೆ ಆಗ್ಬಿಡುತ್ತೆ. ಆವಾಗ ಅವರು ಸಣ್ಣ ಕಂಠದಲ್ಲಿ ಹೇಳ್ತಾರೆ, ನಾನು ಯಾರೂ ಅಲ್ಲಪ್ಪ, ಹೇಮಿ ಗಂಡ. ಹೇಮಿ ಅಂದರೆ ಹೇಮ ಹೇಮಾವತಿ ಅಂತ ಅವರ ಹೆಂಡತಿ. ನಾನು ಹೇಮಿ ಗಂಡ ಅಂದ್ಕೊಳ್ಳಿ, ಸ್ವಾಮಿ ತಾವು ಹೇಮಿ ಗಂಡನೇ, ಬನ್ನಿ ಬನ್ನಿ ಅಂತ.
ಅಂದರೆ ಯಾಕೆ ಹೇಳಿದೆ ಅಂದರೆ, ಪರಸ್ಪರ ವಿಶ್ವಾಸವನ್ನು ಸಂಬಂಧ ಸೂಚಕ ಪದಗಳು ಎಷ್ಟು ಗಟ್ಟಿಯಾಗಿ ವ್ಯಕ್ತಪಡಿಸಬಲ್ಲವು, ಅದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ನಮ್ಮ ಮಹಾಕವಿಗಳು Kuvempu ಅವರು. ಜಯಶ್ರೀ ಹಾಗೇನೆ ಮೊದಲ ಭೇಟಿಯಿಂದ ನನ್ನನ್ನು ಪ್ರೀತಿಯಿಂದ ಅಣ್ಣ ಅಣ್ಣ ಅಂತ ಕರೀತಾ ಇದ್ದಾರೆ. ನಾನು ಹಾಗೆ ಅವ್ರನ್ನ ತಂಗಿ ಅಂತ ಭಾವಿಸ್ತೀನಿ, ಅವ್ರ ಮಕ್ಕಳೆಲ್ಲ ನನ್ನನ್ನು ಮಾವ ಅಂತ ಕರೀತಾರೆ. ಪುಟ್ಟ ಹುಡುಗರಿಂದ ನಾನು ಅವರನ್ನು ನೋಡಿದ್ದೀನಿ, ಬೆಳೆದು ಇವತ್ತು ಅವರೆಲ್ಲ ಬೆಳೆದು ದೊಡ್ಡವರಾಗಿದ್ದಾರೆ.
ಅವಳ ಮೇಲೆ ಹಾಡು ಬರ್ದಿದ್ದ.
ಇವರ ದೊಡ್ಡ ಮಗಳು ಶ್ರೀರಕ್ಷಾ ಉದ್ದ ಜಡೆ ಇತ್ತು ಅವಳಿಗೆ. ಅದಕ್ಕೆ ಅವಳ ಬಗ್ಗೆ ಒಂದು ಹಾಡು ಬರೆದೆ ನಾನು, ನೋಡೇ ಫಣಿವೇಣಿ ಅಂತ. ಅದನ್ನು ಜಯಶ್ರೀ ಸಂಗೀತ ಮಾಡಿದರು ಕೂಡ. ಅಂದರೆ ಈ ಥರದ್ದು ಭಾಳ ನಿಕಟವಾದ ಸಂಬಂಧ ಅದು. ಒಂದು ಸರಿ ನಾನು ನನ್ನ ಶ್ರೀಮತಿ ಜಯಶ್ರೀ ಮನೆಗೆ ಹೋಗಿದ್ವಿ. ದಂಪತಿಗಳು ಇರಲಿಲ್ಲ, ಎಲ್ಲೋ ಹೋಗಿದ್ರು. ರಕ್ಷಾ ಮತ್ತು ಸ್ತು ಸೂಕ್ತ ಇದ್ದರು. ನಮ್ಮನ್ನು ಹೋಗ್ತೀವಿ ನಾವು ಅಂದರೆ ಬಿಡಲಿಲ್ಲ, ಬನ್ನಿ ನೀವು ಒಳಗಡೆ ಬನ್ನಿ ಮಾವ. ತುಂಬ ಚಿಕ್ಕವರು, ಇನ್ನೂ ಏಳೆಂಟು ವರ್ಷ ಇರ್ಬೋದಷ್ಟೇ. ಕುತ್ಕೊಳ್ಬೇಕು ಅಂತ ಹೇಳಿ ಟೀ ಮಾಡಿ ರಕ್ಷಾ ಪುಟ್ಟ ವಯಸ್ಸಲ್ಲಿ ನಮಗೆಲ್ಲ ಟೀ ಕೊಟ್ಟು ಆಮೇಲೆ ಬೀಳ್ಕೊಟ್ಲು. ಅಂದರೆ ಈ ಸಂಸ್ಕಾರ ಹೇಗೆ ಬಂತು ಮಕ್ಕಳಿಗೆ? ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರ ಇದು. ಇವತ್ತಿಗೂ ಅದೇ ಅಭಿಮಾನ, ಅದೇ ಪ್ರೀತಿ. ಇಡೀ ಕುಟುಂಬ ನಮ್ಮ ಕುಟುಂಬದೊಂದಿಗೆ ಸಮರಸವಾಗಿ ಬೆರೆತು ಹೋಗ್ಬಿಟ್ಟಿದೆ. ನಾವು ಬೇರೆ ಅಂತ ಯಾವತ್ತೂ ಅನಿಸಿಲ್ಲ. ಕೆಲವು ಸರಿ ನಮಗೆ ಕೆಲವು ಇದ್ದಕ್ಕಿದ್ದ ಹಾಗೆ ಹುಚ್ಚು ಬರುತ್ತೆ. ನನಗೆ ಒಂದು ಕಾಲದಲ್ಲಿ ಕಾರ್ ತಗೋಬೇಕು ಅಂತ ಹುಚ್ಚಿದ್ದು. ಯಾರನ್ನು ಕೇಳೋದು, ಕಾರ್ ಬಗ್ಗೆ ಏನೂ ಗೊತ್ತಿಲ್ಲ. ಆಮೇಲೆ ನಮ್ಮ ಅರವಿಂದ್ರಿಗೆ ಹೇಳಿದೆ, ಏನು ಸ್ವಾಮಿ ಒಂದು ಕಾರ್ ಕೊಡಿಸಿ ಅಂತ. ಅವ್ರು ಯಾವುದೋ ಒಂದು ಹಳೆ ಕಾರ್ ಕೊಡಿಸಿದ್ರು, ಚೆನ್ನಾಗಿದೆ ತಗೊಳ್ಳಿ ಪರವಾಗಿಲ್ಲ ಅಂದರು. ತಗೊಂಡೆ. ಆ ಕಾರನ್ನು ಡ್ರೈವ್ ಮಾಡಿಕೊಂಡು ನಮ್ಮ ಮನೆ ತನಕ ಬಂದು ನಾನು ಬಿಟ್ಟು ಹೋದರು ಅರವಿಂದ್. ಹೀಗೆ ಜೀವನದ ಅನೇಕ ಘಟನೆಗಳು, ಅತ್ಯಂತ ರಸಮಯವಾದ ಘಟನೆಗಳನ್ನು ನಾವು ಅನುಭವಿಸಿದ್ದೀವಿ. ಜಯಶ್ರೀ ಅರವಿಂದ್ ಅರವಿಂದ್ ಮತ್ತು ಅರವಿಂದ್ ಜಯಶ್ರೀ ನಮ್ಮ ಮನೆಗೆ ಬಂದಾಗ ನನ್ನ ಹೆಂಡತಿ ಏನೋ ತಿಂಡಿ ಮಾಡಿಕೊಟ್ರೆ ಅದನ್ನು ಎಷ್ಟು ಪ್ರೀತಿಯಿಂದ ತಿಂತಿದ್ರು ಅರವಿಂದ್ರಂದರೆ ಇವತ್ತು ಮರೆಯಲ್ಲ ಅವರು. ಅಂದರೆ ಈ ಥರದ ಅನ್ಯೋನ್ಯ ಸಂಬಂಧ ನಮ್ಮ ನಡುವೆ ಇದೆ. ಜಯಶ್ರೀ ಈ ಥರ ಕಾರ್ಯಕ್ರಮ ಇದೆ, ನನಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ, ಪುಸ್ತಕ ಬಿಡುಗಡೆ ಆಗ್ತಿದೆ, ನನ್ನ ಹೆಸರಿನ ಟ್ರಸ್ಟು ಪ್ರಾರಂಭ ಆಗ್ತಿದೆ, ನೀವು ಬರಲೇಬೇಕು ಅಂದಾಗ, ಅಮ್ಮ ನನಗೆ ಎಷ್ಟೇ ನೋವಿದ್ರು ನೋವು ದೇಹದ್ದು ಮನಸ್ಸಿನದಲ್ಲ ಅಂತ ತಿಳ್ಕೊಂಡು ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ಭಾಳ ಕಷ್ಟಪಟ್ಟು ಇನ್ನು ಮೆಟ್ಲುಗಳು ಹತ್ಕೊಂಡು ಬಂದೆ. ಆದರೆ ಜಯಶ್ರೀ ಬಗ್ಗೆ ಇರೋ ಅಭಿಮಾನ ಇದೆಯಲ್ಲ, ಯಾಕೆ ಅಭಿಮಾನ ಅಂತಂದರೆ ಅವರು ಒಳ್ಳೆ ಕವಿ, ಬೇಕಾದಷ್ಟು ಗೀತೆಗಳನ್ನು ಬರೆದಿದ್ದಾರೆ, ಒಳ್ಳೆ ಸಂಗೀತ ಸಂಯೋಜಕಿ, ಎಂತೆಂಥ ಹಾಡುಗಳಿಗೆ ಅವರು ಸಂಗೀತ ಮಾಡಿದ್ದಾರೆ. ಅವರು ಹಾಡುಗಳು ಜನಪ್ರಿಯವಾಗಿರುವ ಹಾಡುಗಳಿವೆ, ಜಾನಪದದ ಹಾಡುಗಳು, ಪುತಿನವರ ಹಾಡುಗಳು.
ಒಂದೂರಲ್ಲಿ
ಒಂದೂರಿನಲ್ಲಿ ಸಿನಿಮಾ ನಾವು ಮಾಡುವಾಗ ಜಯಶ್ರೀ ಅವರ ಬ್ರದರ್ ರಂಗನಾಥ್ ಅವರೇ ಸಿನಿಮಾ ಮಾಡಿದ್ರು, ಪ್ರೊಡ್ಯೂಸ್ ಮಾಡಿದ್ರು. ಆಗ ಇಡೀ ಸಿನಿಮಾಕ್ಕೆ ಕಥೆ, ಸಂಭಾಷಣೆ ಮತ್ತು ಎಲ್ಲ ಹಾಡುಗಳನ್ನು ನಾನೇ ಬರೆದೆ. ದೊಡ್ಡರಂಗೌಡರಿಗೆ ಗೊತ್ತಾಗದ ಹಾಗೆ ಗುಪ್ತವಾಗಿ. ಆಮೇಲೆ ಆ ಹಾಡುಗಳಿಗೆ ಜಯಶ್ರೀ ಮಾಡಿದಂಥ ಸಂಗೀತ ಅದ್ಭುತ ಸಂಗೀತ ಅದು. ಅದು ಅದನ್ನು ಮರೆಯೋಕ್ಕೆ ಆಗಲ್ಲ ನನಗೆ. ಅದು ಎಷ್ಟು ಅವಾರ್ಡ್ಸ್ ಬಂತು ಸಿ ಫಿಲಮ್ಗೆ ಅಂದರೆ ಐದು ಅವಾರ್ಡು.
ಐದು ಅವಾರ್ಡ್, ಐದು
ಅತ್ಯುತ್ತಮ ಸಂಗೀತ ನಿರ್ದೇಶಕಿ, ಅತ್ಯುತ್ತಮ ಗಾಯಕಿ ಅಂತ ರಕ್ಷಾಗೆ, ಕ್ಯಾಮ್ರಾಮನ್ಗೆ, ಬಾಲನಟನಿಗೆ
ಕ್ಯಾಮ್ರಾಮ್ಯಾನ್, ಬಾಲನಟ, ಹೌದು, ಬೆಸ್ಟ್ ಪಿಕ್ಚರು
ಮತ್ತು ಬೆಸ್ಟ್ ಪಿಕ್ಚರ್. ಇಷ್ಟೆಲ್ಲ ಐದು ಪ್ರಶಸ್ತಿಗಳನ್ನು ಪಡ್ಕೊಂಡಂಥ ಒಂದು ಸಿನಿಮಾ ಒಂದೂರಿನಲ್ಲಿ.
ಎಲ್ಲ ಎಲ್ಲ ನಿಮಗೆ ಅದು, ಎಲ್ಲ ಪ್ರಶಸ್ತಿ ನಿಮಗೆ ಅದು.
ಅಂದರೆ ಈ ಥರದ ಭಾಳ ಸಹಿ ಸವಿಯಾದ ಗಳಿಗೆಗಳನ್ನು ನಾವು ಭಾಳ ಕಳೆದಿದ್ದೇವೆ. ಜಯಶ್ರೀ ನನ್ನ ಹಾಡುಗಳನ್ನು ಕೂಡ ಸಂಯೋಜನೆ ಮಾಡಿದ್ದಾರೆ, ಅನೇಕ ಹಾಡುಗಳನ್ನು. ಸೊ ನಾನು ಅವರಿಗೆ ತುಂಬ ಕೃತಜ್ಞನಾಗಿದ್ದೀನಿ. ಅವರು ಹಾಡು ಮಾಡಿದ್ರು ಅಂತಲ್ಲ, ಅವ್ರ ಮನೆಗೆ ಹೋದಾಗಲೆಲ್ಲ ರುಚಿಯಾದ ಊಟ ಬಡಿಸ್ತಾ ಇದ್ರು. ಅದಕ್ಕೆ ಕಾರಣ, ನಿಜವಾದ ಕಾರಣ ಅಂದರೆ ಅವ್ರ ಮನೆಗೆ ಹೋಗಿ ಯಾವತ್ತೂ ಉಪವಾಸ ಹೊರಗೆ ಬಂದಿದ್ದಿಲ್ಲ.
ಪಾಪ ಅಲ್ಲ
ತಿಂಡಿ ತೀರ್ಥ ಊಟ ಆಗಲೇಬೇಕು. ಅದು ಜಯಶ್ರೀ. ಜಯಶ್ರೀ ಮಾತೃತ್ವ ಭಾಳ ದೊಡ್ಡದು. ಅವರು ಒಳ್ಳೆ ಕವಿ, ಒಳ್ಳೆ ಹೆಣ್ಮಗಳು, ಒಳ್ಳೆ ಗೃಹಿಣಿ, ಒಳ್ಳೆ ಸತಿ, ಒಳ್ಳೆ ತಾಯಿ. ಅದ್ಭುತವಾದ ಮಾತೃತ್ವ ಅವರದ್ದು. ಅವರ ಆಸರೆಯಲ್ಲಿ ಎಷ್ಟು ಜನ ಕಲಾವಿದರು ಅರಳಿದರು ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ನರಸಿಂಹನಾಯಕರಂತಹ ದೊಡ್ಡ ಕಲಾವಿದರು ಅಲ್ವೇನಮ್ಮ? ಆಯಿತಾ. ಸುರೇಖಾ ಅವರು, ರಮೇಶ್ ಚಂದ್ರ ಅವರು, ಇವರೆಲ್ಲರೂ ಕೂಡ ಜಯಶ್ರೀ ಬೆಳೆಸಿದ್ದೆ.
ರಮೇಶ್ ಚಂದ್ರ
ಇವತ್ತು ಅವರೆಲ್ಲ ಕರ್ನಾಟಕದ ಹೆಮ್ಮೆಯ ಕಲಾವಿದರಾಗಿದ್ದಾರೆ. ಹೀಗೆ ಹತ್ತು ಜನನ್ನ ಬೆಳೆಸಿ ತಾವು ಬೆಳೀತಾ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಬಹಳ ಪ್ರೀತಿಯಿಂದ ಮಕ್ಕಳ ಹಾಗೆ ಅನೇಕ ಕಲಾವಿದರನ್ನ ನೋಡಿಕೊಂಡವರು ಅರವಿಂದ್ ಜಯಶ್ರೀ ದಂಪತಿಗಳು. ಅವರು ಇಬ್ಬರು ಮಕ್ಕಳೇ ಅಂದರೆ ತಪ್ಪದು.
ಕರೆಕ್ಟ್.
ಇಬ್ಬರು ಅನ್ನೋದು ಅವರ ಸಪುತ್ರರಷ್ಟೇ. ಮಾನಸ ಪುತ್ರ ಪುತ್ರಿಯರು ಬೇಕಾದಷ್ಟು ಜನ ಇದ್ದಾರೆ.
ತುಂಬಾ ಜನ ನೋಡಿ ಈಗ ಕಲಾದಗಳು ಶ್ರೀನಿವಾಸ ನಮ್ಮೀಗ
ಹಾ, ಕಲಾದೇವರು ನೋಡಿ, ಇದು ಜಯಶ್ರೀ ಅವರ ಒಂದು ವ್ಯಕ್ತಿತ್ವ.
ಚೆನ್ನಾಗಿ ಮಾತಾಡಿದ.
ಅವ್ರು ನೋಡಿದ್ರೆ ಎಂಥವ್ರಿಗೂ ಕೂಡ ಒಳ್ಳೆ ಗೃಹಿಣಿ, ನಮಸ್ಕಾರ ಮಾಡಬೇಕು ಅನ್ಸುತ್ತೆ ಅವ್ರು ನೋಡಿದ್ರೆ. ಆ ಥರದೊಂದು ತುಂಬ ವ್ಯಕ್ತಿತ್ವ, ತುಂಬ ವ್ಯಕ್ತಿತ್ವ ಅವ್ರದ್ದು. ಆ ಮುಖದ ಕಳೆ, ತೇಜಸ್ಸು ಅದೆಲ್ಲ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ತೇಜಸ್ ಈ ಥರ ನನಗೆ ಜಯಶ್ರೀ ಅವರು ನಿಜವಾಗ್ಲೂ ಪ್ರೀತಿ ತಂಗಿ. ನಾನು ಹೇಳ್ತಾ ಇರ್ತೀನಿ ಕೆಲವರಿಗೆ, ನೀವು ಅಣ್ಣ ಅಂತೀರಿ, ಆದರೆ ಯಾಕೆ ನಿಜವಾಗ್ಲೂ ತಂಗಿಯಾಗಿ ಹುಟ್ಟಲಿಲ್ಲ ಅಂತ. ವೈದೇಹಿಗೆ ಅದನ್ನೇ ಹೇಳಿದೆ ನಾನು, ಅಲ್ಲಮ್ಮ ಅಣ್ಣ ಅಣ್ಣ ಅಂತೀರಾ ನೀವು, ನನ್ನ ನಿನ್ನಂಥ ತಂಗಿ ನನಗಿದ್ದಿದ್ರೆ ನನ್ನ ಭಾಗ್ಯವೇ ಭಾಗ್ಯವಾಗಿತ್ತು ಅಂತ. ಹಾಗೆ ನಮ್ಮ ಜಯಶ್ರೀ ಅವರಿಗೂ ಅದೇ ಹೇಳ್ತೀನಿ, ನಿಮ್ಮಂಥ ತಂಗಿ ನನಗೆ ನಿಜವಾದ ತಂಗಿ ಆಗಿದ್ದರೆ ನನ್ನ ಹೆಮ್ಮೆ, ನನ್ನ ನನ್ನ ಕೋಡು ಬೆಳೀತಾ ಇತ್ತು ಇನ್ನು ತಂಗಿನೇ ಅಂತ ಅಂತ ಹೇಳ್ತಾ ಇದ್ದಾರೆ.
ತಂಗಿನೇ ತಂಗಿನೇ ತಂಗಿನೇ.
ಅಂದರೆ ಈ ಥರದ ಬಂಧುತ್ವ ಅಪರೂಪ ಇವತ್ತಿನ ಆಧುನಿಕ ಕಾಲದಲ್ಲಿ. ಅದರಲ್ಲೂ ಇಬ್ಬರು ಲೇಖಕರಾಗಿದ್ದರೆ, ಇಬ್ಬರು ಸಂಗೀತವರಾಗಿದ್ದರೆ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಒಬ್ಬರ ಮುಖ ಒಬ್ರು ನೋಡ್ತಿವ್ರು ಮುಖ ತಿರ್ಸ್ಕೊಂಡು ಹೋಗ್ತಾರೆ. ಇನ್ನೊಬ್ಬರನ್ನ ಮೆಚ್ಚುವಂಥ ಗುಣನೇ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಜಯಶ್ರೀ ಅದಕ್ಕೆ ಅಪವಾದ. ಅರವಿಂದ್ ಕೂಡ ಹಾಗೇನೆ. ಜಯಶ್ರೀ ವಿಪರೀತ ಪ್ರೀತಿ, ಅರವಿಂದದ ನಿಷ್ಠುರ ಪ್ರೀತಿ. ಅವರು ಹೊಗಳ್ತಾರೆ ಅಂದರೆ ಅದಕ್ಕೆ ಕಾರಣ ಇರುತ್ತೆ, ಬೈತಾರೆ ಅಂದರೂ ಅದಕ್ಕೆ ಕಾರಣ ಇರುತ್ತೆ. ಅವರು ಯಾವತ್ತೂ ಸುಳ್ಳು ಮಾತು ಹೇಳಿದ್ರೆ ನಾನು ನೋಡಿಲ್ಲ. ಹೀಗೆ ಅರವಿಂದು ಯಾವಾಗಲೂ ಪ್ರೀತಿಯನ್ನೇ ಹಂಚುವಂಥ ತಾಯ್ತನ ಜಯಶ್ರೀದು. ಇದು ಎಂಥ ಅನ್ಯೋನ್ಯ ದಾಂಪತ್ಯ ಅಂತಂದರೆ ನನಗೆ ಯಾವತ್ತೂ ಅದನ್ನು ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅನೇಕ ಸಾರಿ ಅವರು ನಮ್ಮ ಮನೆಗೆ ಬರುವಂಥ ಕೃಪೆ ತೋರಿಸಿದ್ದಾರೆ. ನಮ್ಮನೆಗೆ ಬಂದು ನಮ್ಮ ಮಕ್ಕಳ ಜೊತೆಯಲ್ಲಿ ಊಟ ಮಾಡಿದ್ದಾರೆ. ಇದೆಲ್ಲ ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಅವ್ರು ಕರೆದಾಗ ಬಂದೇ ಬರ್ತೀನಮ್ಮ, ಏನೇ ತೊಂದರೆ ಆದರೂ ನಾನು ಬಿಡೋದಿಲ್ಲ, ಬರ್ತೀನಿ ಅಂತ ಹೇಳಿದ್ದೆ. ಅದೇ ಥರ ಇವತ್ತು ಬಂದಿದ್ದೀನಿ.
ತೊಂದ್ರಿ ಪಾಪ.
ಅವರಿಗೆ ಎಲ್ಲ ರೀತಿಯ ಶುಭವನ್ನು, ಶ ಗೀತ ಪ್ರೀತಿ,
ಗೀತ ಪ್ರೀತಿ, ಗೀತ ಪ್ರೀತಿ, ಗೀತ ಪ್ರೀತಿಗೆ ಜನಪ್ರೀತಿಯ ಕವಿಯ ಆಶೀರ್ವಾದ.
ಹಾಂ, ಆದರೆ ಜಯಶ್ರೀ, ಶುದ್ಧ ಜಯಶ್ರೀಗೆ ನನ್ನ ಆಶೀರ್ವಾದಗಳು. ಹಾಗೆ ಅರವಿಂದರಿಗೂ ಕೂಡ ನನ್ನ ಅಭಿನಂದನೆ. ತುಂಬ ಜನ ಇದ್ದೀವಿ, ಒಬ್ಬೊಬ್ಬರು ಐದು ನಿಮಿಷ ಮಾತಾಡಿದ್ರು ಮುಕ್ಕಾಲು ಗಂಟೆ ಆಗುತ್ತೆ. ಅದರಿಂದ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜಯಶ್ರೀ ಶುಭವಾಗಲಿ. ನನಗೆ ಒಪ್ಪಿಗೆ ಕೊಡಿ, ನಾನು ಹೊರಡ್ತೀನಿ. ಆಯಿತು, ನಮಸ್ಕಾರ.